ಜಂಕ್ ಫುಡ್ ಎಲ್ಲ ಸರ್ವ್ ಜಂಕ್ ಫುಡ್ ಎಲ್ಲ ಏನು ಕೊಡಕ್ಕೆ ಹೋಗ್ಬೇಡಿ ಎಲ್ಲ.
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಧಾರಣ ಮತ್ತು ತೀವ್ರ ಅಪೌಷ್ಟಿಕ ಮಕ್ಕಳ ಆರೋಗ್ಯ ತಪಾಸಣೆ ಮತ್ತು ಪೌಷ್ಟಿಕಾಂಶ ಔಷಧಿ ವಿತರಣಾ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕಮಗಳೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳ ಕಚೇರಿ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಆಶೀರ್ವಾದ ನರ್ಸಿಂಗ್ ಹೋಮ್, ರೋಟರಿ ಕ್ಲಬ್ ಇವರ ಸಂಯೋಗದೊಂದಿಗೆ ತರೀಕೆರೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ತರೀಕೆರೆಯ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸಪ್ಪ ಎಂಜೆ ಅವರು ಮಾತನಾಡಿ, ಮಕ್ಕಳಲ್ಲಿ ಅಪೌಷ್ಟಿಕತೆಯು ಅವರಿಗೆ ಅಗತ್ಯವಿರುವ ಪೋಷಕಾಂಶಗಳು, ಕ್ಯಾಲೋರಿಗಳು ಅಥವಾ ಪ್ರೋಟೀನ್ ಕೊರತೆಯಿಂದ ಉಂಟಾಗುತ್ತದೆ. ಇದು ಜಾಗತಿಕ ಸಮಸ್ಯೆಯಾಗಿದೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಬಡತನ, ಕಲುಷಿತ ನೀರು, ನೈರ್ಮಲ್ಯದ ಕೊರತೆ, ಸರಿಯಾದ ಆಹಾರ ಮತ್ತು ಪೋಷಣೆ ಇಲ್ಲದಿರುವುದು ಮಕ್ಕಳ ಬೆಳವಣಿಗೆಗೆ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್, R U F T F ಹಾಗೂ I C D S ಆಹಾರಗಳು ಮತ್ತು ಪೌಷ್ಟಿಕಾಂಶದ ಬಗ್ಗೆ ಶಿಕ್ಷಣ ಒದಗಿಸುವುದು ಎಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಆಶೀರ್ವಾದ್ ನರ್ಸಿಂಗ್ ಹೋಮ್ ಮಕ್ಕಳ ತಜ್ಞರಾದ ಡಾಕ್ಟರ್ ಗಿರೀಶ್ ರವರು ಮಾತನಾಡಿ, ಎಂಎಎಂ ಮತ್ತು ಎಸ್ಎಎಂ ಬಗ್ಗೆ ಮಾಹಿತಿ ನೀಡಿ, ಅಸಮರ್ಪಕ ಆಹಾರ ಸೇವನೆ, ಅನುಚಿತ ಆಹಾರ ಹಾಗೂ ಬೆಳವಣಿಗೆಯ ನಿರ್ಬಂಧಗಳು, ಅಸಮರ್ಪಕ ನೈರ್ಮಲ್ಯದ ಕೊರತೆ, ಪೋಷಕರ ಶಿಕ್ಷಣದ ಕೊರತೆ, ಕುಟುಂಬದ ಗಾತ್ರ ಅಪೂರ್ಣ ಲಸಿಕೆ, ಬಡತನ, ಆರ್ಥಿಕತೆ, ಪರಿಸರ ಅಸ್ಥಿರತೆಗಳು ಹಾಗೂ ಚಿಕಿತ್ಸೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಧ್ಯಮ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಕಿಟ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸಪ್ಪ ಎಂಜೆ, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರ್, ಡಾಕ್ಟರ್ ಮಂಜುನಾಥ್ ಮಕ್ಕಳ ತಜ್ಞರು, ಚರಣ್ ರಾಜ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತರೀಕೆರೆ, ಡಾಕ್ಟರ್ ಗಿರೀಶ್ ಎಸ್ ಮಕ್ಕಳ ತಜ್ಞರು, ಆಶೀರ್ವಾದ ನರ್ಸಿಂಗ್ ಹೋಮ್, ಡಾಕ್ಟರ್ ಶ್ರೀನಿವಾಸ್ ಆಯುಷ್ ತಜ್ಞರು ತರೀಕೆರೆ, ಡಾಕ್ಟರ್ ಕಿಶೋರ್ ಕುಮಾರ್ ಆಯುರ್ವೇದಿಕ್ ಆಸ್ಪತ್ರೆ, Rotary zone assistant governor Praveen Nahar, Rotary club ಅಧ್ಯಕ್ಷರಾದ ಬಿ ಪಿ ರವಿಕುಮಾರ್, ರೋಟರಿ ಕ್ಲಬ್ ಸದಸ್ಯರಾದ ವೆಂಕಟೇಶ್, ಸಾರ್ವಜನಿಕ ಆಸ್ಪತ್ರೆ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಎ- ಎಲ್ಲರಿಗೂ ಸಿಗುತ್ತೆ, ಕುತ್ಕೊಳ್ಳಿ.
ಕೂತ್ಕೊಳ್ಳಿ ಎಲ್ಲರೂ.
ಎಲ್ರಿಗೂ ಸಿಗುತ್ತೆ, ಕೂತ್ಕೊಳ್ಳಿ. ಕಿಟ್ಟಿದೆ, ಇನ್ನೂ ಇದೆ. ಇವರು ಇವತ್ತು ನೂರಕ್ಕೆ ಇಪ್ಪತ್ತು ಮೂವತ್ತು ಮಕ್ಕಳು ಒಬೆಸಿಟಿಯಲ್ಲಿ ಇದ್ದಾರೆ. ಸೊ ಎರಡು ಮಕ್ಕಳು, ಒಂದು ಹದಿಹರೆಯದ ಮಕ್ಕಳು, ಹತ್ತು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಅನಿಮಿಯಾ ರಕ್ತಹೀನತೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಬಹುಶಃ ರೋಟರಿಯಿಂದನೂ ಆ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಯಾವುದೇ ಒಂದು ಸ್ಕೂಲಿಗೆ ಹೋದಾಗ ಎಲ್ಲ ಮಕ್ಕಳಿಗೂ ಸ್ವಲ್ಪ ರಕ್ತ ಪರೀಕ್ಷೆನ ಒಂದು ಮಾಡಿಸಿ, ಇಲ್ಲ ಚ- ಸ್ಕೂಲ್ಗಳಲ್ಲೂ ಪ್ರೋಗ್ರಾಮ್ಗಳಲ್ಲೂ ಗೌರ್ಮೆಂಟ್ ಪ್ರೋಗ್ರಾಮ್ಗಳಲ್ಲೂ ಇರುತ್ತೆ. ಯಾವತ್ತು ಹತ್ತು ವರ್ಷದ ಈ ಮಕ್ಕಳಿಗೆ ಸ್ವಲ್ಪ ನಿಮ್ಗೆ ಗಮನ ಕೊಡಿ. ಅಂದ್ರೆ ಮ- ಮಕ್ಕಳು ದೊಡ್ಡವರಾಗೋ ಟೈಮು, ಆ ಟೈಮಲ್ಲಿ ರಕ್ತಹೀನತೆಯಿಂದ ಬಳಲಬಾರ್ದು. ಅವರ ಬೆಳವಣಿಗೆಗೆ, ಅವರ ಆರೋಗ್ಯಕ್ಕೆ, ಅವರ ಮಾನಸಿಕ ಬೆಳವಣಿಗೆಗೆ, ಅವರ ಎಲ್ಲ ಬೆಳವಣಿಗೆಗೂ ರಕ್ತಹೀನತೆ ಮುಂದೆ ತೊಂದರೆ ಮಾಡುತ್ತೆ. ಸೊ ಇದು ಮುಂದಿನ ದಿನಗಳಿಗೆ ಅಥವಾ ನಿಮ್ಮ ಅಕ್ಕಪಕ್ಕದವರಿಗೂ ಈ ಮಾಹಿತಿ ತಲುಪಲಿ ಅಂತ ಈ ಈ ಸಮಯದಲ್ಲಿ ಹೇಳಕ್ಕೆ.
ಕಾರ್ಯಕ್ರಮ ಏನಕ್ಕೆ ಮಾಡಿದ್ದೀವಿ ಅಂದರೆ, ಬೇಸಿಕಲಿ ನಮಗೆಲ್ಲ ಗೊತ್ತಿದೆ, ನಮ್ಮ ಆ, ಪ್ರವೀಣ್ ನಾರ್ ಸರ್, ನಮ್ಮ ಪ್ರಜೆಗಳು, ನಮ್ಮ ದೇಶ ಕಾಯುವಂಥ, ಮುಂದೆ ನಡೆಸುವಂಥ ಮಕ್ಕಳುಗಳು, ನಮ್ಮ ದೇಶ ಕಟ್ಟುವಂಥ ಮಕ್ಕಳುಗಳು ನಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸ್ತದೆ ಅಂತ ಹೇಳಿ, ಆ, ನಾವು ಇವತ್ತು ನಮ್ಮ ಮಕ್ಕಳನ್ನ ಭೌ ಭೌತಿಕ ಬ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ನಾವು ಸದೃಢವಾಗಿ ಮಾಡಬೇಕು ಅಂದರೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಸ್ವಲ್ಪ ಕೇಳಿ ಇಲ್ಲಿ, ಸ್ವಲ್ಪ ಕೇಳಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ಇರ್ತಕ್ಕಂಥ ತಾಯಂದಿರೇ, ಮಕ್ಕಳೇ, ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ ಹಾಗೂ ಎಲ್ಲ ಆರೋಗ್ಯ ಸಿಬ್ಬಂದಿಗಳೇ, ಸಾರ್ವಜನಿಕರೇ, ಸೊ ಈ ಒಂದು ಕಾರ್ಯಕ್ರಮ ಸ್ಯಾಮ್ ಮತ್ತು ಮ್ಯಾಮ್ ಮಕ್ಕಳ ಒಂದು ತಪಾಸಣಾ ಶಿಬಿರ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ ಈಗ. ಸೊ ಇದಕ್ಕೆ ಕಾರಣಕರ್ತರು ಗಿರೀಶ್ ಸರ್ ಮತ್ತೆ ರೋಟರಿ ಕ್ಲಬ್ ಅವರು. ಯಾಕೆಂದ್ರೆ ಇವರು ಅವಾಗಲೇ ಬಹಳ ದಿವಸದಿಂದ ಅವರು ಕೇಳ್ತಾ ಇದ್ರು, ಸರ್ ಒಂದು ಪ್ಲಾನ್ ಇದು ಮಾಡೋಣ, ಒಂದು ಈ ತರ ಒಂದು ಕ್ಯಾಂಪ್ ಮಾಡೋಣ ಅಂತಂತೇಳಿ. ಮುಂದೆ ಬರಲಿ, ಈ ತರ ಹಿಂಗೆ ಅಪೌಷ್ಟಿಕ ಮಕ್ಕಳು ನಾವು ಗುರುತಿಸ್ಕೊಂಡು ಅವನ್ನ ಒಂದು ಸಮಾಜದಲ್ಲಿ ಒಂದು ಸದೃಢ ಪ್ರಜೆಗಳನ್ನಾಗಿ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಅದೇ ತರ ಈಗ ಏನು ಅಂತಂದ್ರೆ ಮಕ್ಕಳಿಗೆ ಎಲ್ಲರಿಗೂ ಕರೆಕ್ಟಾಗಿ ವ್ಯಾಕ್ಸಿನ್ ಅಂತ ಏನಿದೆ ಎಲ್ಲ ಬಂದಿದೆ, ಕರೆಕ್ಟಾಗಿ ಎಲ್ಲ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ. ಆಮೇಲೆ ಮಕ್ಕಳಿಗೆ ಜಂಕ್ ಫುಡ್ ಎಲ್ಲ ಸರ್ ಹೇಳ್ದಂಗೆ ಜಂಕ್ ಫುಡ್ ಎಲ್ಲ ಏನು ಕೊಡಕ್ ಹೋಗ್ಬೇಡಿ, ಎಲ್ಲ ಒಂದು ಪೌಷ್ಟಿಕ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಕೊಡಿ ಅಂತ ಹೇಳಿ ಎಲ್ಲರೂ ಮಾತಾಡಿದ್ದಾರೆ. ಈಗ ಆಲ್ರೆಡಿ ಟೈಮ್ ಆಗಿದೆ, ಅಂದ್ರೆ ವಿಳಂಬ ಆಗಿದೆ. ಸೊ ಈಗ ಸ್ಟಾರ್ಟ್ ಮಾಡ್ಕೊ ಸರ್. ಈಗ ಆ, ನಿಮ್ಮೆಲ್ಲ ತಪಾಸಣೆ ಮಾಡಿ ಅದಕ್ಕೆ ತಕ್ಕಂತೆ ಏನೇನು ಅದಕ್ಕೆ ಏನೇನು ಬೇಕೋ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಸೊ ಎಲ್ಲರೂ ಇದರ ಒಂದು ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ನನ್ನ ನಾಲ್ಕು ಮಾತನ್ನ ನಾನು ಮುಗಿಸ್ಕೊಳ್ತೀನಿ. Thank you Kannada.
ನಾವು ಎರಡು ಸತಿ ಮಗುನ ಫುಲ್ಲು ತುಂಬ ವೀಕ್ ಇರೋದ್ರಿಂದ ಇಲ್ಲ ಎನ್ ಎಸ್ ಸಿಗೆ ಅಡ್ಮಿಟ್ ಮಾಡಿದ್ವಿ.
ಓಕೆ.
ಅವರು ಸಾವಿತ್ರಿ ಶಿಶುನು ಚೆನ್ನಾಗಿ ನೋಡ್ಕೊಂಡು ಇಲ್ಲಿದ್ದಾಗೆ ಸ್ವಲ್ಪ ಚೆನ್ನಾಗಿ ಇದಾಗ್ತಿದ್ದಾಳೆ ತೂಕ. ಮನೆಗೆ ಹೋಗಿನೂ ಒಂದು ಸ್ವಲ್ಪ ದಿವಸ ಚೆನ್ನಾಗಿ ಹಾಕಳೆ, ಆಮೇಲೆ ಬರ್ತಾ ಬರ್ತಾ ಅವಳಿಗೆ ಇಲ್ಲಾಂದ್ರೆ ಜ್ವರ ಬರೋದು, ಇಲ್ಲಾಂದ್ರೆ ವಾಂತಿ ಭೇದಿ ಆಗೋದು, ಆ ಕಡೆಯಿಂದ ಸ್ವಲ್ಪ ವೀಕ್ ಆಗ್ತಾ ಅಂತ ಬರ್ತಿದ್ದಾಳೆ.
ಈಗ ಅದ್ರ ಇಲ್ಲಿ ಕಾರ್ಯಕ್ರಮ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ತಗೊಂತಾ ಇರೋದ್ರಿಂದ ನಿಮ್ಗೆ ಅದ್ರದ್ದು ಅನುಕೂಲ ಆಗಿದೆ ಅಲ್ವಾ?
ಹಾಂ ಹಾಂ ಎಲ್ಲ ಅನುಕೂಲ ಇದೆ ಸರ್. ಹಾಂ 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 ಬರುತ್ತೆ ಸರ್.
ಮಕ್ಕಳು ನಾರ್ಮಲ್ ಆಗಿ ಆರೋಗ್ಯಕರ ಸ್ಥಿತಿಗೆ ಬರ್ತಾ ಇದ್ದಾರೆ ಅದರಿಂದ. ಓಕೆ ಓಕೆ
ನಮ್ಮ ಮಗು ತುಂಬ ಸ್ವಲ್ಪ ಬುದ್ಧಿ ಮಂದ ಇತ್ತು, ವೀಕ್ ಇತ್ತು.
ತುಂಬ ವೀಕ್ ಇದ್ದಿದ್ದು ಈಗ ಈಗ
ಈಗ ಅಂಗನವಾಡಿಗೆ ಹೋದಾಗಿಂದ ಸ್ವಲ್ಪ ಚುರುಕು ಇದೆ ಸ ಹಾಂ ಚುರುಕಿ ಆಗಿದೆ, ಸ್ವಲ್ಪ ಪರವಾಗಿಲ್ಲ, ತೂಕನೂ ಸ್ವಲ್ಪ ಟ್ರೀ ಎತ್ತರಕ್ಕೆ ಬರ್ತಾ ಇದೆ.
ಸುಧಾರಿಸಿದೆ ಈಗ. ಹಾಂ, ಯಾವೂರು?
ಲಕ್ಕೊಳ್ಳಿ ಸರ್.
ಲಕ್ಕೊಳ್ಳಿ.
ಹಾಂ, ಪೋಷಣ ಕೇಂದ್ರ, ಪಶ್ನೋಲೆ ಅಂಗನವಾಡಿ ಕೇಂದ್ರ.
ಓಕೆ. ಹಾಂ, ಅಂಗನವಾಡಿ ಕೇಂದ್ರ.
ನಮ್ಮ ಆಸ್ಪತ್ರೆಯಲ್ಲಿ ಎನ್ ಆರ್ ಸಿ ಕೇಂದ್ರ ಅಂತ ಇದೆ, ಅದನ್ನ ಡಾಕ್ಟರ್ ಮಂಜುನಾಥ್ ಸರ್ ನೋಡ್ಕೊಂತಿದ್ದಾರೆ. ಸೊ ಆ ಥರ ಏನಾರ ಮಕ್ಕಳೆಲ್ಲ ಕಡಿಮೆ ತೂಕ ಇರೋ ಮಕ್ಕಳನ್ನೆಲ್ಲ ಕರ್ಕೊಂಬನ್ನಿ ದಯವಿಟ್ಟು, ಇಲ್ಲಿ ಸೇರಿಸಿ. ನಾವು ಇದಕ್ಕೇನು ಟ್ರೀಟ್ಮೆಂಟ್, ಅದಕ್ಕೇನು ಪೌಷ್ಟಿಕಾಂಶ ಅದು ಏನೇನು ಹೇಳ್ಬೇಕು ಎಲ್ಲದೂ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ಕರ್ಕೊಂಬನ್ನಿ. ಹೆಚ್ಚಾಗಿ ಮಕ್ಕಳು ಬಂದಷ್ಟು ನಿಮ್ಗೆ ಅದು ನಮಗೂ ಒಂದು ಮುಂದೆ ಏನು ಮಾಡ್ಬೇಕು ಅನ್ನೋ ನಮಗೂ ಒಂದು ಒಳ್ಳೆ ಇದು ಬರುತ್ತೆ, ಕಾರ್ಯಕ್ರಮ ಮಾಡ್ಬೋದು ಅಂತ.
ಎನ್ ಆರ್ ಸಿ ಬಗ್ಗೆ ಒಂದು ಎರಡು ಮಾತು ಹೇಳ್ತೀನಿ. ನಮ್ಮಲ್ಲಿ ಸಿಬ್ಬಂದಿಗಳು ಏನಿದ್ದಾರೆ, ಹೆಚ್ಚು ಕಡಿಮೆ ನೀವು ತಾಯಂದ್ರು ಏನು ಎಷ್ಟು ಚೆನ್ನಾಗಿ ನೋಡ್ಕೊಂತೀರ ಅದಕ್ಕಿಂತ ಹೆಚ್ಚಾಗಿ ಎಸ್ಪೆಷಲಿ ನಮ್ಮ ಸಾವಿತ್ರಿ ಸಿಸ್ಟರ್ ಅಂತ ಇದ್ದಾರೆ, ಅವರೇ ಆಗಿರ್ಬೋದು. ಈವನ್ ಊಟನ ಯಾವ ರೀತಿ ಕೊಡ್ತೀವಿ ಅವ್ರಿಗೆ ಅಂತಂದ್ರೆ ಮೂರು ಥರ ಅಡಿ ಊಟ ಕೊಡ್ತೀವಿ ಅವ್ರಿಗೆ. ನಾರ್ಮಲ್ ಆಗಿ ತಾಯಿಗೆ ಏನು ಊಟ ಕೊಡ್ತೀವಿ ಅದ್ರ ಜೊತೆಗೆ ಮಗುಗೆ ಪ್ರೋಟೀನ್ ಇಷ್ಟು ಬೇಕು, ಆಮೇಲೆ ಎನರ್ಜಿ ಇಷ್ಟು, ಇಷ್ಟು ಕ್ಯಾಲೋರೀಸ್ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ.
ಬನ್ನಿ ಸಿಸ್ಟರ್.
ಆಮೇಲೆ ನಮ್ಮ ಲೋಕಲಿ ಅವೈಲೇಬಲ್ ಫುಡ್ ಅಂದರೆ ಇದು ನಮ್ಮಲ್ಲಿ ಏನು ಮಾಮೂಲಿಯಾಗಿ ಏನು ಬೆಳಿತೀವಿ, ಸ್ಥಳೀಯವಾಗಿ ಏನು ಬೆಳಿತೀವಿ, ರಾಗಿ ನಮ್ಮ ಕಡೆ ರಾಗಿ ಬೆಳಿತೀವಿ.
ಸ್ಥಳೀಯವಾಗಿ ಸಿಗುವ.
ಆಮೇಲೆ ಇದು ತುಪ್ಪ ಎಷ್ಟು ಯೂಸ್ ಮಾಡಬೇಕು, ಎಲ್ಲ ಕಾಮನ್ ಡೌಟ್ಸ್ ಇರುತ್ತೆ. ಸರ್ ತುಪ್ಪ ಭಾಳ ಹಾಕ್ಬಿಟ್ರೆ ಚೆನ್ನಾಗಿ ಬೇಗ ಟುಟ್ಟುಣಿಗೆ ಆಗ್ಬಿಡುತ್ತೆ ಸರ್. ಅದು ಹಂಗಲ್ಲ, ಯಾವುದೇ ಒಂದು ಅಂಶ ಆದ್ರೂ ಇಷ್ಟೇ ಕೊಡಬೇಕು ಅಂತ ಇರುತ್ತೆ. ಅದನ್ನು ಮೀರಿದ್ರೆ ಅಮೃತನೂ ವಿಷ ಆಗುತ್ತೆ ಅದು. ಸೊ ಆ ರೀತಿ ಅವರು ಹೆಂಗೆ ಪ್ರಿಪೇರ್ ಮಾಡಬೇಕು, ಹದಿನಾಲ್ಕು ದಿವಸ ಅವ್ರನ್ನ ಇಟ್ಕೊಂಡು ನಾವು ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಯಾವ ಅಂಶಗಳನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ಅವ್ರಿಗೆ ಮಾಹಿತಿ ಕೊಟ್ಟು, ಅವರಿಗೆ ಇಮ್ಯುನೈಸೇಷನ್ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ಇರ್ಬೋದು, ಅವರಿಗೆ ಗಿರೀಶ್ ಸರ್ ಹೇಳ್ದಂಗೆ ಊಟ ಉಪಚಾರ ಇದು ಎಲ್ಲದನ್ನು ಹೇಳ್ಕೊಟ್ಟು, ಜೊತೆಗೆ ಕಲಿಕೆಯಲ್ಲೂ ಸಹ ಅವರಿಗೆ ಅ ಆ ಇ ಇಂದ ಹಿಡಿದು ಮಗ್ಗಿಯಿಂದ ಹಿಡಿದು ಪ್ರತಿಯೊಂದನ್ನು ಹೇಳ್ಕೊಟ್ಟು ತುಂಬ ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ಇವಾಗ ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ thanks ಹೇಳ್ತಾ
ಆಯ್ತು ಸರ್.
ಕಳಿಸಿದ್ದೀನಿ ಲಕ್ಷ್ಮಣ್ ಮುಂಚೆ.
ನನ್ನ ಫೋಟೋ ತೆಗೆದ್ರಂತೆ ಹೋಗ್ಲಿ, ಒಂದೆರಡು ನನಗೆ ಕಳಿಸ್ರಿ.
ಎಲ್ಲ ಇದೆ ಸರ್.
ಒಂದು ಲೋಟ ಒಂದಿದು ಮಕ್ಕಳಿಗೆ ಕೊಟ್ರೆ ಐದು ಸರ್, ಕಾರಣನೇ ಇರಲ್ಲ.
ಮಂಜುಳಾ.
ಇದು ಎರಡೂವರೆ ಎಮ್ ಎಲ್ ರಾತ್ರಿ ಹೊತ್ತು, ರಾತ್ರಿ ಹೊತ್ತು ಖಾಲಿ ಹೊಟ್ಟೆ, ಖಾಲಿ ಹೊಟ್ಟೆ.
ಸರ್ ಬರ್ತಾರೆ. ಹಾಂ ಸರ್, ಹಾಂ ಸರ್, ಎಲ್ಲ ಎಲ್ಲವೂ ಸೇರಿ ಬರಕ್ಕೆ.
ಇದು ಖಾಲಿ ಆಗೋ ತನಕ ಹಾಕು. ಇದನ್ನ ಹಾಕಿದ್ಮೇಲೆ ಸ್ವಲ್ಪ ನೀರು ಕುಡಿಸ್ಬೇಕು, ಇಲ್ಲಾಂದ್ರೆ ಹಲ್ಲುಗಳು ಕಪ್ಪಾಗುತ್ತೆ.
ಏ ಫೋಟೋ
ಇದು ಇವತ್ತು ಇವತ್ತು ಹೋದ ತಕ್ಷಣ ಇದನ್ನ ಹಾಕು. ಇವತ್ತು ಐದು ಎಮ್ ಎಲ್ ಇದನ್ನ ಹಾಕು, ನಾಳೆ ಐದು ಎಮ್ ಎಲ್ ಹಾಕು. ಖಾಲಿ ಹೊಟ್ಟೆ, ನೈಟ್ ನೈಟ್ ರಾತ್ರಿ ಹೊತ್ತು ಇವತ್ತು ಐದು ಎಮ್ ಎಲ್, ಊಟಕ್ಕಿಂತ ಒನ್ ಅವರ್ ಮುಂಚೆ ಇವತ್ತು ಐದು ಎಮ್ ಎಲ್ ಹಾಕು, ನಾಳೆ ಐದು ಎಮ್ ಎಲ್. ಊಟ ಎಂಟು ಗಂಟೆ ಹಾಕ್ತೀಯ ಅಂದರೆ ಏಳು ಗಂಟೆ ಹಾಕು. ಇದು ಒಂದು ಲೋಟ ಅಲ್ಲಿ ಒಂದು ಚಮಚ ಒಂದೊಂದು ಚಮಚ ನೀರು ಕುಡಿಸ್ಬೇಕು.
ಏ ವಿಡಿಯೋ ತೆಗಿ.
ಎಮ್ ಎಲ್ ಯಾವಾಗಲೂ ಒಂದೇ ಸತಿ ಹಾಕ್ಬೇಕಾದ್ರೆ, ಬಟ್ ಇದು ಹಾಗಾಗಿ ಇವತ್ತೈದು ಎಮ್ ಎಲ್, ನಾಳೆ ಐದು ಎಮ್ ಎಲ್, ಅದರ್ವೈಸ್ ಹತ್ತು ಎಮ್ ಎಲ್ ಎರಡು ವರ್ಷದ ಮೇಲ್ಗಡೆವರೆಗೆ ಹಾಕ್ಬೇಕು.